ಬಂದಿದ್ದೇನೆ. ಅವರ ಮನೆ ಅಂದರೆ ಅವರ ಮಗನ ಮನೆ. ಅವರು ಬೆಂಗಳೂರಿನಲ್ಲಿ 6 ವರ್ಷದಿಂದ ನೀವು ಮಗ, ಮೊಮ್ಮಗನ ಮನೆಯಲ್ಲಿ ಇರುವ ಮಗನ ಮನೆಗೆ ಬಂದಿದ್ದೇನೆ. ಅವರು ರವೀಂದ್ರ ನಾಡಿಗ್ ಅಂತ. ಇವರು ವ್ಯಂಗ್ಯಚಿತ್ರಗಾರರೇ. ಇವರು ನಾಡಿಗರು ಇರುವಾಗಲೇ ಅವರ ಸ್ಥಳದಲ್ಲೇ ಏನಂತೀರಿ ಬರೀತಾ ಇದ್ದವರು. ಇವರು ಸ್ವತಃ ವ್ಯಂಗ್ಯಚಿತ್ರಗಾರರು. ಇವರು ಬೆಂಗಳೂರಿನ ಉತ್ತರಹಳ್ಳಿ ಜಾಗದಲ್ಲಿ ಇದ್ದಾರೆ. ಅಭಯನೋಡಿ ಪಕ್ಕದಲ್ಲಿ ಇದ್ದಾರೆ. ಈಗ ಅವರು ಅವರ ನೆನಪಿನ ಬುತ್ತಿಯನ್ನು ಬಿಚ್ಚಲಿದ್ದಾರೆ. ನೀವು ಎಸ್.ಕೆ. ನಾಡಿಗರು ಎಷ್ಟು ಚಿತ್ರ ಬರೆದಿರ್ಬೋದು?
ನಾವು ಆ್ಯಕ್ಚುಲಿ ಅವರ ಅವಾರ್ಡ್ ಸಿಕ್ಕುವಾಗ 20,000ಕ್ಕೂ ಹೆಚ್ಚು ಅಂತೇಳಿ ಹೇಳಿದ್ರು, ಅವರೇ ಹೇಳಿದ್ರು. ಬಟ್ ಆ ನಂತರ ಕೂಡ ತುಂಬ ವರ್ಷ ಇದೆ. ಸಾಧಾರಣ ವರ್ಷಕ್ಕೆ ಪ್ರತಿ ದಿವಸ ಏನಂತೀರಿ ಬರೀತಾ ಇದ್ರು. ಅದನ್ನೇ ಒಂದು 27 ವರ್ಷ ಬರೆದಿದ್ದಾರೆ. ಹಾಗಾಗಿ ಅದು 30-40 ಸಾವಿರದವರೆಗಂತೂ ಹೋಗ್ಬೋದು.
ಹೋಗ್ಬೋದು. ಅವರಿಗೆ ಪ್ರಶಸ್ತಿಗಳು ಕೊಟ್ಟು ಪ್ರಶಸ್ತಿಯ ಮೌಲ್ಯವನ್ನು ಹೆಚ್ಚಿಸಿದ ಕೆಲವು ಕಂಪನಿಗಳು ಅಥವಾ ಸಂಸ್ಥೆಗಳಿದೆ, ಅದನ್ನು ನಿಮ್ಮ ನೆನಪಿಗೆ ತರುವುದಾದರೆ?
ಪ್ರಶಸ್ತಿ ಅಂತ ಹೇಳಿ ಸರ್ಕಾರದ ಇದು ಒಂದು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಅದೇ ಆ ಬೊಮ್ಮಾಯಿ ಅವರು ಮಾಡಿದಂಥದ್ದು. ಮತ್ತೊಂದು ಅವರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್, ಅದನ್ನು ನಮ್ಮ ICC S.M. ಕೃಷ್ಣದವರು. ಹಾಗೆ ತುಂಬ ಕಡೆ ಎಲ್ಲ ಸನ್ಮಾನಗಳನ್ನೆಲ್ಲ ಮಾಡಿದ್ದಾರೆ. ತುಂಬ ಕಡೆ ಅವರ ಇದು ಅಂತ ಹೇಳಿದ್ರೆ ನಾಡಿಗರು ಅಭಿಮಾನಿ ಜಾಸ್ತಿ. ಹಾಗಾಗಿ ಎಲ್ಲ ಕಡೆ ಸಾಧಾರಣ ಎಕ್ಸಿಬಿಷನ್ ಆಗಿದೆ, ಹಾಗೆ ಅವರ ಸನ್ಮಾನಗಳು ಕೂಡ ಆಗಿದೆ.
ಅವರು ಕತೆಗಾರರಾಗಿ ಕಾದಂಬರಿಗಾರರಾಗಿ ಸಹ ಪ್ರಖ್ಯಾತರು. ನೀವು ಹೇಳಿದ್ರಿ ಕನ್ನೇಶ್ವರ ರಾಮ ಸಿನಿಮಾವನ್ನು, ಆ ಸಿನಿಮಾದ ಕತೆಗೂ ಅವರು ಬರೆದ ಕತೆಗೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ. ಇದರಲ್ಲಿ ನಾನು ಗಮನಿಸಿದಾಗೆ ಅವನೊಬ್ಬ ಕಳ್ಳ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ, ಆಮೇಲೆ ಹೀಗೆಲ್ಲ ಒಂದು ಪ್ರೇಮ ಪ್ರಕರಣ ಇದೆಲ್ಲ ಇದೆ. ಮೂಲ ಕಥೆಯಲ್ಲಿ ಏನಿದೆ ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಅಲ್ಲ, ಆ್ಯಕ್ಚುಲಿ ಅದ್ರಲ್ಲಿ ತುಂಬಾ ಡಿಫ್ರೆನ್ಸ್, ಅಂದ್ರೆ ಸ್ವಲ್ಪ ಬೇರೆ ರೀತಿಯಲ್ಲಿ ಕೊಂಡೋಗಿದ್ದಾರೆ ಬಿಟ್ಟರೆ ತಗೊಂಡೋಗಿದ್ದಾರೆ ಅದನ್ನು. ಆದರೆ ಅದರಲ್ಲಿ ಏನು ತುಂಬಾ ಡಿಫ್ರೆನ್ಸ್ ಏನಿಲ್ಲ. ಆದರೆ ಅಲ್ಲಿ ಕತೆ ಕನ್ನೆ ಅವರ ಆ್ಯಕ್ಚುಲಿ ಅವರ ಕಾದಂಬರಿಯ ಹೆಸರು ಕನ್ನಯ್ಯ ರಾಮ, ಅದನ್ನು ಕನ್ನೇಶ್ವರ ರಾಮ ಅಂತ ಹೇಳಿ ಮಾಡಿದ್ದಾರೆ.
ಕನ್ನಯ್ಯ ರಾಮ,
ಮತ್ತೆ ತುಂಬಾ ಅದರಲ್ಲಿ ಅಂದ್ರೆ ಆ ತೆಗೆದುಕೊಂಡು ಹೋಗಿರುವಂತಹ ಇದು ಬೇರೆ ಮಧ್ಯ, ಅಂದ್ರೆ ಹಾಡಿನ ಮೂಲಕದೂ ತುಂಬಾ ಇಂಪಾರ್ಟೆನ್ಸ್ ಇದು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ, ಅದು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗಿದ್ದಾರೆ. ಆಕ್ಚುಲಿ MS ಸತ್ಯ ಅವರು ನಿರ್ದೇಶನ ಮಾಡಿದ್ದದು, ಭಕ್ತವತ್ಸಲ ಅವರದ್ದು ಪ್ರೊಡಕ್ಷನ್ ಎಲ್ಲ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ತಗೊಂಡಿದ್ದಾರೆ.
ಪ್ರೊಡಕ್ಷನ್. ಈಗ ಅವರು ಕವನ ಒಂದು ಬರ್ದಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಹೌದು, ಕವನ ಬರ್ದಿದ್ದಾರೆ ಅಂತ ಬರೀ ಯಾವುದೋ ಒಂದ್ಸಲಿ ಅವರ ಇದರಲ್ಲೇ ಬಂದಿದೆ. ಬರೀಲಿಕ್ಕೆ ಹೋಗಿ ಬರ್ದು ಅಲ್ಲಿಗೆ ಕೊಟ್ಟಿದ್ದಕ್ಕೆ ಅದಕ್ಕೆ ರೆಸ್ಪಾಂಡ್ ಆಗಲ್ಲ ಅಂತ ಅಲ್ಲಿಗೆ ನಾನು ಬಿಟ್ಬಿಟ್ಟೆ ಕವನ ಬರೆಯೋದು ಅಂತೇಳಿ. ಬಟ್ ಅವರು ನೂರಾರು ಹಾಸ್ಯ ಬರಹಗಳು, ಕತೆಗಳು, ಇದು ಪತ್ತೇದಾರಿ ಕತೆಗಳು ಹಾಗೆಲ್ಲ ತುಂಬಾ ಬರ್ದಿದ್ದಾರೆ.
ಪತ್ತೇದಾರಿ.
ಪುಸ್ತಕಗಳಲ್ಲಿ ಕನ್ನಯ್ಯ ರಾಮ ಒಂದು, ಅದಕ್ಕಿಂತ ಮೊದಲು ಅವರು ಬಣ್ಣದ ಚಿಟ್ಟೆ ಅಂತ ಹೇಳಿ ಬರ್ದಿದ್ದಾರೆ. ನಂತರ ಕನಸಿನೊಳಗೊಂದು ಕನಸು, ಒಟ್ಟು 3 ಕಾದಂಬರಿ ಬರ್ದಿದ್ದಾರೆ.
ಸಾಮಾನ್ಯವಾಗಿ ಬೆಳಿಗ್ಗೆ ಅವರ ದಿನಚರಿ ಹೇಗಿತ್ತು? ಅವರು ಡ್ಯೂಟಿಗೆ ಎಷ್ಟು ಗಂಟೆ ಹೋಗ್ತಿದ್ರು ಇದಕ್ಕೆ ಪೇಪರ್?
ಅವರಿಗೆ 10 ಗಂಟೆಯಿಂದ ಡ್ಯೂಟಿ ಇರ್ತಿತ್ತು, 10ರಿಂದ 5 ಇತ್ತು. ಅವರು ಬೆಳಗ್ಗೆ ಒಂದು ರೌಂಡ್ ಹೋಗಿ ಬರ್ತಾ ಇದ್ರು. ಅವರದ್ದು ಸ್ಪೆಷಾಲಿಟಿ ಅಂದ್ರೆ ಸಿಗರೇಟ್ ಇದು.
ಅದ್ರಲ್ಲಿ ಏನು ಬ್ರ್ಯಾಂಡಿಂಗ್ ಇತ್ತು? ಬ್ರ್ಯಾಂಡಿಂಗ್ ಇತ್ತು ಏನಾರು?
ಆಗೆಲ್ಲ ಸಿಸರ್ಸ್ ಅಂತೇಳಿ.
ದಿನಕ್ಕೆ ಎಷ್ಟು ಸೇರ್ತಾ ಇದ್ರು ಅವರು?
ಅವರು ನಮ್ಮ ಎದುರುಗಡೆ
ನಿಮ್ಮ ಮನೆಯಲ್ಲಿ ಯಾವ ಸೇದಿಲ್ಲ.
ಮನೆಯಲ್ಲಿ ಯಾವತ್ತೂ ಮನೆಯಲ್ಲಿ ಯಾವತ್ತೂ
ಅವ್ರಿಗೆ ಕುಡಿತ ಅಂತದ್ದು ಯಾವ್ದು ಇರ್ಲಿಲ್ಲ.
ನಮಗೆ ಗೊತ್ತಿಲ್ಲ.
ಇಲ್ಲ, ಅದೇ. ಆದ್ರೂ ಅವರು ಆರೋಗ್ಯ 80 ವರ್ಷದವರೆಗೆ ಏನು ತೊಂದರೆ ಆಗಿಲ್ಲ ಅವ್ರಿಗೆ.
ಆರಾಮದಲ್ಲೇ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ.
ಆರಾಮದಲ್ಲಿ. ಬೆಳಿಗ್ಗೆ ಅವ್ರಿಗೆ ಎಷ್ಟು ಗಂಟೆಗೆ ಮಲಗ್ತಿದ್ರು, ಎಷ್ಟಂದ್ರೆ ಯಾವ ದಿನಚರಿ ಯಾವ ರೀತಿ ಇತ್ತು ಅಂತ ಅವ್ರದ್ದು?
ಅವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇದ್ರು.
ಎಷ್ಟು ಗಂಟೆ ಗೊತ್ತಿಲ್ಲ?
6 ಗಂಟೆಗೆಲ್ಲ ಎದ್ದು.
ಆ ಉದಯವಾಣಿ ನಿಮ್ಮಲ್ಲಿ ಎಷ್ಟು ಗಂಟೆಗೆ ಬರ್ತಿತ್ತು ಬೆಳಿಗ್ಗೆ?
ನಮ್ಗೆ ಅಲ್ಲಿ ಭದ್ರಾವತಿ ಆಗ ಲೇಟ್ ಅಲ್ಲ.
ಎಷ್ಟು ಗಂಟೆ?
ನಮ್ಗೆ 10-11 ಗಂಟೆ ಮೇಲೆ ಬರ್ತಾ ಇತ್ತು.
ಪತ್ರಿಕೆ ಎಲ್ಲ ಫ್ರಂಟ್ ಈಗೆಲ್ಲ ಬೇಗ ಬರ್ತದಲ್ವ?
ಈಗ ಬರ್ತದೆ. ಮೊದಲಿನ ಹಾಗೆ ಸಿಸ್ಟಮೇ ಹಾಗೆ ಇತ್ತು.
10 ಗಂಟೆ ಪೇಪರ್ ಬರ್ತಿತ್ತ. ಆಗ ಪೇಪರ್ ನೋಡ್ತಾ ಇದ್ದೆ.
ಅಲ್ಲಿಂದ ಇಲ್ಲಿಗೆ ಬಂದು ಬರ್ಬೇಕು, ಹಾಗೆ ಸಿಗ್ತಿರ್ಲಿಲ್ಲ. ಬಟ್ ಎದ್ದು ಅವರು ಒಂದು ರೌಂಡ್ ಹೋಗಿ ಬರ್ತಾ ಇದ್ರು. ಹೋಗಿ ಅಂದ್ರೆ ಅವರ ಆಫೀಸ್ ಟೈಮ್ ಬಿಟ್ರೆ ಬಾಕಿ ಟೈಮ್ನಲ್ಲಿ cartoon ಬಗ್ಗೆನೇ ಆಲೋಚನೆ ಇರ್ತಿತ್ತು. ಯಾಕಂದ್ರೆ ಅಲ್ಲಿ ಅಷ್ಟರೊಳಗೆ ಅವರು ಬರವಣಿಗೆದೆಲ್ಲ ಸಾಧಾರಣ ಕಾದಂಬರಿ ಎಲ್ಲ ಮತ್ತೆ ಅವರು ಬರೀಲೇ ಬರೀಲೇ ಇಲ್ಲ.
ಬರೀಲಿಲ್ಲ.
ಆಮೇಲೆ ಆ ನಂತರ ಅವರು ಮದುವೆ ಆದ ನಂತರ ಅಂತೂ ಬರ್ದೇ ಇಲ್ಲ, ಕಾದಂಬರಿ ಬರೀಲೇ ಇಲ್ಲ. ಕತೆಗಳು ಬರ್ದಿದ್ದಾರೆ, ನಗೆಲೇಖನಗಳು ಬರ್ದಿದ್ದಾರೆ, ಮತ್ತೆ ಇದು ಪತ್ತೇದಾರಿ ಕತೆಗಳು ಬರ್ದಿದ್ದಾರೆ.
ಅದು ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿದೆ.
ಅದೆಲ್ಲ ಪಬ್ಲಿಷ್ ಆಗಿದೆ, ಎಲ್ಲ ಪಬ್ಲಿಷ್ ಆಗಿದೆ.
ನಿಮ್ಮ ಚಿತ್ರ ತಂದೆಯವರು ರಾಜಕೀಯ ವ್ಯಂಗ್ಯ ಚಿತ್ರ ಬರ್ದಿಲ್ಲ, ಅವರ ಕೌಟುಂಬಿಕ ವಿಷಯಗಳಲ್ಲೇ ಬರ್ದಿದ್ರು. ಅದರಲ್ಲಿ ನಿಮ್ಮ ತನ್ನ ತಾಯಿಯ ಪಾತ್ರ, ನಿಮ್ಮ ತಾಯಿಯ ಪಾತ್ರ ಅಥವಾ ನಿಮ್ಮ ಕೌಟುಂಬಿಕ ಹೇಗೆ ಪ್ರಭಾವ ಬೀರಿಸಿರ್ಬೋದು?
ಅಲ್ಲ, ಅವರೇ ಹೇಳಿದ್ದಾರೆ ಅಲ್ಲಿ ಮನೆಯ ವಾತಾವರಣ, ಹೊರಗಡೆ ವಾತಾವರಣ, ಮಕ್ಕಳ ತರಲೆಗಳು ಇದನ್ನೇ ಅವಲಂಬಿಸಿಕೊಂಡು ಅದನ್ನು ನೋಡಿ ಬರೆದದ್ದು ಅಂತೇಳಿ ಅವರೇ
ಹೇಳಿದ್ದಾರೆ. ಬೋಳು ತಲೆ,
ಒಂದು ಬ್ರ್ಯಾಂಡ್ ಮಾಡಿ ಈ ಲಕ್ಷ್ಮಣ್ ಅವರು ಹೇಗೆ ಕಾಮನ್ ಮ್ಯಾನ್ ಅಂತ ಹೇಳಿ ಮಾಡ್ಕೊಂಡು ಮಾಡ್ತಾ ಇದ್ರು, ಆ ಥರ ಇವ್ರದ್ದು ಒಂದು ಸ್ಟೈಲ್.
ಮಾಡಿದ್ದಾರೆ.
ಆ ಸ್ಟೈಲ್ ಬೇರೆ, ಅದು ಯೂನಿಕ್. ಅದು ಬೇರೆ ಅಲ್ಲಿ ಯಾರದ್ದು ಕೂಡ ಬರ್ಲಿಲ್ಲ.
ಏನಂತೀರಿ ಅಲ್ಲಿ ಕಾಮನ್ ಮ್ಯಾನ್ ಅಂತ ಅವ್ರು ತುರುಕಿಸಿಲ್ಲ?
ಒಂದು ಕೆಲವು ಸಲ ಬರ್ದಿದ್ರು.
ಆದ್ರೆ ಪ್ರತಿದಿನ ನಿಯಮಿತವಾಗಿ ಹಾಜರಾತಿ ಹೆಚ್ಚು ಹೆಚ್ಚು ಬರ್ದಿಲ್ಲ.
ಇಲ್ಲ, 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 ಬರ್ತಾ ಇಲ್ಲ. ಹಾಗೆ ಅವ್ರದ್ದು ಹಾಸ್ಯ ಧಾರಾವಾಹಿಗಳು, ಇದು ಕಥೆಗಳು ಕೂಡ ಕೆಲವು ಮೂರ್ನಾಲ್ಕು ದೂರದರ್ಶನದಲ್ಲಿ
ಕಥೆಗಳನ್ನು
ಚಿತ್ರೀಕರಣ ಮಾಡಿ
ಅವರು ಮೂರು ಮೂರು ಚಿತ್ರ ಇರುವಂತ ಒಂದು ಸರಣಿ ವ್ಯಂಗ್ಯ ಚಿತ್ರಗಳು, ಅದೇ ತುಂಬಾ ವೇದಾಂತ ಎಲ್ಲವೂ ಇತ್ತು ಅದರಲ್ಲಿ.
ಬರ್ತಾರೆ. ಆಕ್ಚುಲಿ ಮಯೂರದಲ್ಲಿ ಹಾಗೆ ತುಂಬಾ ಆಗ್ತಾ ಇದ್ರು. ಎಷ್ಟು ಕೆಲವು ವರ್ಷಗಟ್ಲೆ ಅವರು ಆ ಎರಡು ಪೇಜ್ ಫ್ರಂಟ್ ಬ್ಯಾಕ್ ಅಲ್ಲಿ, ಫ್ರಂಟ್ ಪೇಜ್ ಇನ್ ಬ್ಯಾಕ್ ಮತ್ತೆ ಬ್ಯಾಕ್ ಅಲ್ಲಿ ಅದು ಎರಡು ಪುಟನ ಕಂಪ್ಲೀಟ್ ಅವ್ರದ್ದೇ ಬರ್ತಾ ಇತ್ತು.
ನಾಲ್ಕು ಅದರಲ್ಲಿ ಕಲಾವಿದರ ವಿನ್ಯಾಸದ ಕೌಶಲ್ಯತೆಯೂ ಇರ್ತಿತ್ತು.
ಅದು ಅವ್ರದ್ದೇ ಜಾಸ್ತಿ. ಆಕ್ಚುಲಿ ಇವ್ರದ್ದು ಚಿತ್ರ ಮಾತ್ರ ಬರ್ತಿತ್ತು. ಬಟ್ ಅವರು ಅದಕ್ಕೆ ಲೇಔಟ್ ಮಾಡುವಾಗ ತುಂಬಾ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡ್ತಾ ಇದ್ರು.
ಮಾಡಿ ಪ್ರೆಸೆಂಟ್ ಮಾಡಿ ಅದರಲ್ಲಿ ಕಮಲೇಶ್ ಅವರ ಹ್ಯಾಂಡ್ ರೈಟಿಂಗ್ ಎಲ್ಲ ಇತ್ತು.
ಅಲ್ಲಿ ಅದರಲ್ಲಿ ಪ್ರಜಾವಾಣಿ, ಮಯೂರದಲ್ಲೆಲ್ಲ ಇವರು ಸೂರ್ಯ ಅವರು ಮಾಡ್ತಾ ಇದ್ರು, ರಾ ಸೂರ್ಯ. ಇಲ್ಲಿ ನಾಗರಾಜನ್ ಅವರು.
ನಾಗರಾಜ್ ಮಾಡ್ತಿದ್ರು ತುಷಾರ.
ಉದಯವಾಣಿಯಲ್ಲೆಲ್ಲ.
ಈಶ್ವರಯ್ಯ ಎಲ್ಲ ಇದ್ರು ಆಚೆ.
ಈಶ್ವರಯ್ಯ ಅವರು ತುಷಾರದಲ್ಲಿ.
ಆದ್ರೆ ಅವರು ಸಹ
ಅವರು ಫಸ್ಟ್ ತುಷಾರದಲ್ಲಿ.
ಅವರು ಸಹ ಕಲೆ ಬಗ್ಗೆ ಎಲ್ಲ ಆಸಕ್ತಿ ಇರುವಂತ.
ತುಂಬಾ ಅವ್ರು ತುಂಬಾ ದೊಡ್ಡ ಇದೆ ಕಲಾಭಿಮಾನಿ, ಫೋಟೋಗ್ರಾಫರ್.
ಫೋಟೋಗ್ರಾಫ್ ಸಹ ಮಾಡಿದ್ದಾರೆ ಅವರು. ಫೋಟೋಗ್ರಫಿ ಕ್ಷೇತ್ರಕ್ಕೆಲ್ಲ ಹೋಗಿದ್ರಿಲ್ಲ ಕ್ಯಾಮರಾ ನಿಮ್ಮ ತಂದೆಯವರಿಲ್ಲ?
ಇಲ್ಲ. ತಂದಿದ್ರು, ಇಟ್ಕೊಂಡಿದ್ದಾರೆ ಅಷ್ಟೇ.
ಕ್ಯಾಮರಾ ಕೊಟ್ಟಿದ್ದಾರೆ. ಓಕೆ, ನಿಮ್ಮ ಅಭಿಮಾನಿ ಬಳಗ ಅಂತ ಏನಾದ್ರು ವಿಶೇಷವಾಗಿ ಏನಾದ್ರು ಮಾಡಿದಾರೆ ಇಲ್ಲ?
ಬಳಗ ಅಂತೇಳಿ ಇಲ್ಲ, ಎಲ್ಲರೂ ಅಭಿಮಾನಿಗಳೇ. ಅವರ cartoon ನೋಡಿದವರುಗಳೆಲ್ಲ ಅಭಿಮಾನಿಗಳೇ ಆಗಿರ್ತಾರೆ.
ಅವರಿಗೆ ಈ ಪ್ರಜಾವಾಣಿಗೆ ಚಿತ್ರ ಬರಲಿಕ್ಕೆ ಹೆಚ್ಚು ಉತ್ಸಾಹ ಇತ್ತ, ಉದಯವಾಣಿಗೆ ಹೆಚ್ಚು ಇತ್ತಿತ್ತ, ಹೆಚ್ಚು ಬರೀತಾ ಇದ್ದದ್ದು?
ಪ್ರಜಾವಾಣಿ ಬಾಕಿ ಎಲ್ಲದಾಗ್ಲಿ ಆಲ್ಮೋಸ್ಟ್ ಕನ್ನಡದಲ್ಲಿ ಯಾವ್ದೆಲ್ಲ ಪತ್ರಿಕೆ ಇತ್ತು ಅದೆಲ್ಲದರಲ್ಲೂ ಬರೆದಿದ್ದಾರೆ. ಪ್ರಜಾವಾಣಿ ಅಲ್ಲಿಯ ಇದೇ ಬೇರೆ, ಬಟ್ ಇದು ದೈನಂದಿನ ಕಾರ್ಟೂನ್ಗಳು, ಇದು ಎಂತದ್ದು ನ್ಯೂಸ್ ಬೇಸ್ಡ್ ಅಂತ ಹಾಗೆ ಇರ್ತಿತ್ತು.
ಹಾಗೆ
ಬಟ್ ಇದರಲ್ಲೂ ಜನರಲ್ ಆಗಿ ಬರೀತಾ ಇದ್ರು.
ಜನ
ಬರೀತಾ ಇದ್ರು. ಬಟ್ ಇಲ್ಲಿ ಅನಿವಾರ್ಯ ಇದು, ಬರೀಲೇಬೇಕಾದಂತ ಪರಿಸ್ಥಿತಿ, ಡೈಲಿ ಬರಿಬೇಕು. ಅಲ್ಲಿಗಾದ್ರೆ ಹಾಗಲ್ಲ, ಫ್ರೀಯಾಗಿ ಫ್ರೀ ಮೈಂಡ್ ಅಲ್ಲಿ ಏನ್ ಬೇಕಾದ್ರೂ ಯಾವ ಅಬ್ಸರ್ವೇಷನ್ ಇದು ಜಾಸ್ತಿ ಇಟ್ಕೊಂಡು ಎಲ್ಲ ಕಡೆ ತಿರುಗಿ ಹೋಗಿ ಬಂದು ಎಲ್ಲಿ ಒಳ್ಳೆ ಇದು ಸಿಕ್ಕುತ್ತ ಕೂಡಲೇ ಪಿಕಪ್ ಮಾಡ್ಕೊಂಡು ಇಮಿಡಿಯೇಟ್ ಬಂದು ಬರ್ದ್ಬಿಡು, ವಿದಿನ್ ಒಂದು 5 ಮಿನಿಟ್ಸ್ ಅಲ್ಲಿ ಬರ್ದ್ಬಿಡು.
ನಿಮ್ಮ ತಾಯಿಯವರ ತಂದೆ ಊರು ತರೀಕೆರೆ ಅಲ್ಲಿ ಹೇಳಿದ್ದು, ನಿಮ್ಮ ಮಾವನ ಮನೆ, ನಿಮ್ಮ ನಾಡಿಗರ ಮಾವನ ಮನೆಯಲ್ಲಿದ್ದದ್ದು.
ಅವರು ತರೀಕೆರೆಯಲ್ಲಿ, ಬಟ್ ಆಮೇಲೆ ಇವರು ಚಿಕ್ಕಮಗಳೂರಲ್ಲಿ ಇದ್ರು.
ಅವರ ಮಾವನ ಮಾವ ದೀಪಾವಳಿ ಇದರ ಬಗ್ಗೆ ಸಹ ತುಂಬಾ ವಸ್ತುಗಳು ಇತ್ತು.
ಅವರು ಎಲ್ಲ
ಅವರೇನಾಗಿದ್ರು ಅವರ ಮಾವ?
ಅವರು ತಾಲೂಕು ಆಫೀಸಲ್ಲಿ
ಇದ್ರು.
ಅವರೇ ಬರೆದಿದ್ದು.
ನಿಮ್ಮಲ್ಲಿ ಸಾಹಿತಿಗಳು ಏನಾದ್ರು ಬರ್ತಾ ಇದ್ರೆ ನಿಮ್ಮ ಮನೆಗೆ?
ಸಾಹಿತಿಗಳ ನಮ್ಮ ಇವರು ಕೆ ಎಸ್ ನರಸಿಂಹಸ್ವಾಮಿ ಅವರು ತುಂಬಾ ಅವರ ರಿಲೇಷನ್.
ನಿಮ್ಮ ರಿಲೇಷನ್ ಅವರ?
ಅವರು ಕೂಡ.
ಅವ್ರು ಹೇಗೆ ರಿಲೇಷನ್ ಕೆ ಎಸ್ ನರ್ಸ್?
ಅವರು ತಂದೆ ತಾಯಿ ನಮ್ಮ ಅಜ್ಜಿ, ಅದು ತಂದೆ ಕಡೆಯಿಂದ.
ಅವ್ರು ನಿಮ್ಮ ಮನೆಗೆ ಬರ್ತಾ ಇದ್ರು?
ಹೌದು, ಅವರ ಮಿಸಸ್ ಇದು ಈ ಕಡೆ ಎಲ್ಲ.
ಈಚೆ ಕಡೆ ಎಲ್ಲ ಅದೆಲ್ಲ ಮಾಡಿದ್ರು.
ಹಾಗೆ ಬರ್ತಾ ಇದ್ರು. ಮಣಿಪಾಲಿ ಕೂಡ ಬಂದಿದ್ರು ಒಂದ್ಸಲ ಬಂದಾಗ.
ಈಗ ನಿಮ್ಮ 1928ರಲ್ಲಿ ಹುಟ್ಟಿದ ಇವರು ಇನ್ನು ಕೇವಲ 3 ವರ್ಷದಲ್ಲೇ 100 ವರ್ಷ ಆಗ್ತಿತ್ತು ಬದುಕೇ ಇದ್ರು.
<laughs>
ಇದಕ್ಕೇನಾದ್ರು ವಿಶೇಷ ಯೋಜನೆಯನ್ನು ಹಾಕಬೇಕು ಅಂತಿದ್ರೆ, ಮತ್ತು ಅದನ್ನು ನಿಮ್ಮ ಹಳೆಯ ಚಿತ್ರಗಳನ್ನು ನಿಮ್ಮ ಹತ್ರ ಈ ಸಂಗ್ರಹದಲ್ಲಿ ಎಷ್ಟಿದೆ ನಿಮ್ಮ ಕೈ?
ಸಂಗ್ರಹ ಅಂತ ಹೇಳಿದ್ರೆ ಅದೇ ಹೇಳಿದಲ್ಲ, ಎಲ್ಲಿವರೆಗೆ ಅವರು ಉದಯವಾಣಿಗೆ ಸ್ಟಾರ್ಟ್ ಮಾಡ್ತಾ ಇದ್ರು ಅಲ್ಲಿವರೆಗೆ ಸಾಧಾರಣ ಒಂದಷ್ಟು ಇದೆ. ಬಟ್ ಉದಯವಾಣಿಯಲ್ಲಿ ಸ್ಟಾರ್ಟ್ ಆದ್ಮೇಲೆ ಕಡಿಮೆ.
ಕಡಿಮೆ.
ಕಲೆಕ್ಷನ್ಸ್ ಕಡಿಮೆ ಇದೆ.
ಕಲೆಕ್ಷನ್.
ಬಟ್ ಏನೇ ಇದ್ರು ಇರೋ ಇದರಲ್ಲಿ ಅವರ ಈ ಜನ್ಮ ಶತಾಬ್ದದಲ್ಲಿ ಈ ಒಂದು ಒಂದು ಕಾರ್ಟೂನ್ಗಳದ್ದು ಒಂದಷ್ಟು ಬುಕ್ಸ್ ರೀಪ್ರಿಂಟ್ ಮಾಡ್ಬೇಕಂತ ಹೇಳಿ.
ರೀಪ್ರಿಂಟ್ ಮಾಡಬೇಕು.
ರೀಪ್ರಿಂಟ್ ಅಲ್ಲ, ಅದು ಮಾಡ್ಲಿ ಒಂದು ಒಂದು ಪುಸ್ತಕ, ಎರಡು ಪುಸ್ತಕದಲ್ಲಿ ಕೆಲವೇ ಚಿತ್ರಗಳಿವೆ. ಅದೊಂದು ಪುಸ್ತಕ ಮಾಡ್ಬೇಕಂತೇಳಿ ಉಂಟು. ಅದ್ರ ಮೇಲೆ ಅವ್ರದ್ದು ಕಾದಂಬರಿಗಳನ್ನು ಒಂದು ರೀಪ್ರಿಂಟ್ ಮಾಡುವ ಇದೆ.
ಇದಕ್ಕೆ ಕಲಾವಿದರ ಸಹಕಾರ ಅಥವಾ ಸರ್ಕಾರದ ಬೆಂಬಲ ಏನು ಬೇಕು ಅಂತ ಹೇಳ್ತೀರಾ?
ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಿಲ್ಲ.
ನೀವು ಸಿದ್ಧರಾಗಿದ್ದೀರಿ.
ಅದಕ್ಕೆ ಯಾವತ್ತಿಂದ ಮಾಡ್ಬೇಕಂತೇಳಿ ಹೊರಟು ಮಾಡ್ತಾ ಇದ್ದೇನೆ, ಟ್ರೈ ಮಾಡ್ತಾ ಇದ್ದೇನೆ, ಇದು ಮಾಡ್ಬೇಕಂತೇಳಿ.
ನಿಮ್ಗೆ ವೈಯಕ್ತಿಕವಾಗಿ ಬೆಸ್ಟ್ ವ್ಯಂಗ್ಯಚಿತ್ರಗಾರ ನಿಮ್ಗೇನಾರು ಇದೆಯಾ ಅಂತ, ನೀವು ವ್ಯಂಗ್ಯಚಿತ್ರಗಾರ ಆಗಿರುವ ಕಾರಣ ನಿಮ್ಗೇನಾರು, ನಿಮ್ಮ ತಂದೆಯವರು ಫಸ್ಟ್.
ತಂದೆಯವರು ಫಸ್ಟ್.